Welcome back to Rakesh Loni YouTube channel. ಇವತ್ತು ಈ vlog ಯಾಕೆ ಮಾಡತ್ತೀವಪ್ಪ ಅಂತಂದ್ರೆ, ಇವತ್ತು ಸ್ಪೆಷಲ್ ದಿನ ಐತಿ. ಯಾವ ಸ್ಪೆಷಲ್ ಅಪ್ಪ ಅಂತಂದ್ರೆ ಅಮಾಸೆ ಐತಿ. ಅಮಾಸೆ ನಾವೆಲ್ಲಿ ಬಂದೀವಪ್ಪ ಅಂತಂದ್ರೆ, ಬೆಳಗ್ಗೆ ಎದ್ದು ತೊಗರಿ ಕೊಯ್ಯಾಕೆ ಬಂದೀವಿ. ಬರ್ರಿ, ತೊಗರಿ ಹೆಂಗೆ ಕೊಯ್ಯತ್ತೀವಿ ಅಂತ ತೋರಿಸ್ತೀನಿ. ಇಲ್ಲಿ ಕೆಲಸ ಯಾವ್ದು ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಊರಾಗ ಹೆಂಗೆ ಬದುಕ್ತೀವಿ ಅನ್ನೋದು ಮುಖ್ಯ ಭಾಳ ಬರ್ತೈತಿ.
ನೋಡ್ರಿ, ಎಲ್ಲ ನಮ್ಮ ಹುಡುಗರು ತೊಗರಿ ಕೊಯ್ಯತ್ತಾರ. ಜೀವನದಾಗ ಏನಿಲ್ಲ ದೋಸ್ತ, ಕಷ್ಟಪಟ್ಟು ದುಡಿಬೇಕು, ಇಷ್ಟಪಟ್ಟಂಗೆ ಇರಬೇಕು ಅಷ್ಟೇ. ತೊಗರಿ ಕೊಯ್ದು ಮುಗಿಸ್ಬಿಟ್ಟು ಅಲ್ಲಿಂದ ಸೀದಾ ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಮನೆ ಕಡೆ ಬಂದೀವ್ರಿ. ಅಲ್ಲಿಂದ ಸೀದಾ ಮನೆ ಬಂದುಬಿಟ್ಟು ಇವತ್ತು ಅಮಾಸೆ ಅಂತೇಳಿ ಒಂದು ಸ್ವಲ್ಪ ಗಾಡಿ ತೊಳ್ಕೊಂಡೇವ್ರಿ. ಹಂಗೆ ಗಾಡಿ ತೊಳ್ಕೊಂಡು ನಾನು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ನಮ್ಮ ಎರಡು ಗಾಡಿಗಳನ್ನು ಪೂಜೆ ಮಾಡಿದೇವ್ರಿ.
जगज्जालपालं खचत्कण्ठमालं शरच्चन्द्रबालं महादैत्यकालं नभो नीलकायं दुरावारमायं सुपद्मासहायं भजेऽहं भजेऽहम्। सदाम्बोधिवासं गलत्पुष्पहासं जगत्स
ಎರಡು ಗಾಡಿಗಳು ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ಅಮಾಸೆ ಅಂತೇಳಿ ಗುಡಿಗೆ ದೇವ್ರಿಗೆ ಕಾಲು ಬೀಳಾಕ ಹೊಂಟೇವ್ರಿ. ಮೊದಲಿಗೆ ಶ್ರೀ ಹಠಯೋಗಿ ರುದ್ರ ಮಹಾರಾಜರ ಮಠಕ್ಕೆ ಹೋಗಿ ಒಂದು ರುದ್ರ ಮಹಾರಾಜರ ದರ್ಶನವನ್ನು ಪಡ್ಕೊಂಡೇವ್ರಿ.
रमाकण्ठहारं श्रुतिव्रातसारं जलान्तर्विहारं धराभारहारं चिदानन्दरूपं मनोज्ञस्वरूपं धृतानेकरूपं भजेऽहं भजेऽहम्। जराजन्महीनं परानन्दपीनं समाधानलीनं सदैवानदीनं जगज्जन्महेतुं सुरानीककेतुं त्रिलोकैकसेतुं भजेऽहं भजेऽहम्।
ಒಂದು ರುದ್ರ ಮಹಾರಾಜರ ದರ್ಶನವನ್ನು ಪಡ್ಕೊಂಡು, ಟ್ಯಾಂಗ ನೋಡಿಕೊಂಡು, ಒಂದು ಪ್ರಸಾದವನ್ನು ತೊಗೊಂಡೇವ್ರಿ ಎಲ್ಲರೂ ಸೇರಿ. ಪ್ರಸಾದ ತೊಗೊಂಡು ಆದ ಬಳಿಕ ಒಂದು ಬೀರಲಿಂಗೇಶ್ವರನ ದರ್ಶನ ಪಡ್ಯಾಕ ಹೋದೇವ್ರಿ.
ರುದ್ರ ಮಹಾರಾಜ್ ಹಾಗೂ ಬೀರಲಿಂಗೇಶ್ವರ ದರ್ಶನ ಪಡೆದುಕೊಂಡು ಈಗ ಊರಾಗ ಗ್ರಾಮ ದೇವರಾದ ಸಿದ್ದರಾಮೇಶ್ವರನ ದರ್ಶನ ಪಡ್ಯಾಕ ಹೊಂಟೀವಿ.
ಅಲ್ಲಿಂದ ಸೀದಾ ಊರಾಗ ಹೋಗ್ಬಿಟ್ಟು ನಮ್ಮೂರಿನ ಗ್ರಾಮ ದೇವರಾದ ಶ್ರೀ ಸಿದ್ದರಾಮೇಶ್ವರನ ದರ್ಶನವನ್ನು ಪಡ್ಕೊಂಡೇವ್ರಿ.
जटाटवीगलज्जलप्रवाहपावितस्थले घरेवलम्ब्य लम्बिताम्बुजङ्गतुङ्गमालिकां ढमड्ढमड्ढमड्ढमन्निनादमड्डमर्वयं चकार चण्डताण्ड।
ಸಿದ್ದರಾಮೇಶ್ವರನ ದರ್ಶನವನ್ನು ಪಡ್ಕೊಂಡು ನನ್ನ ಆರಾಧ್ಯ ದೈವ ಆಗಿರುವ ಆಂಜನೇಯನ ಒಂದು ದರ್ಶನವನ್ನು ಪಡ್ಕೊಂಡೇವ್ರಿ. ಆಂಜನೇಯನ ದರ್ಶನವನ್ನು ಪಡ್ಕೊಂಡು ಆದ ತಕ್ಷಣ ಮಲ್ಲಯ್ಯನ ಗುಡಿಗೆ ಹೋಗ್ಬಿಟ್ಟು ಮಲ್ಲಯ್ಯನ ಒಂದು ಆಶೀರ್ವಾದವನ್ನು ಪಡ್ಕೊಂಡು
ಗ್ರಾಮದ ಎಲ್ಲ ದೇವರ ದರ್ಶನವನ್ನು ಪಡ್ಕೊಂಡು ಅಲ್ಲಿಂದ ಸೀದಾ ಮನೆಗೆ ಬಂದೇವ್ರಿ. ನಮ್ಮ vlog ಇಲ್ಲಿಗೆ ಮುಕ್ತಾಯ ಆಯ್ತ್ರಿ. ಯಾರಿಗೆ ನಮ್ಮ vlog ಇಷ್ಟ ಆಗ್ಯದ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.